Friends, ಲೆಕ್ಕ
Welcome
welcome
to my YouTube channel.
To my YouTube channel.
ನಾನು
ನಾನು
ನಿಮ್ಮ ಪ್ರೀತಿಯ
ನಿಮ್ಮ ಪ್ರೀತಿಯ
ಹೇಳು.
Nandu Siri. ಈ ವಿಷಯ
ಈ ವಿಡಿಯೋ
ಈ ವಿಡಿಯೋ
ಇಷ್ಟ ಆದರೆ
ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಮಾಡಿದ್ದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೊಡಿ.
ಹ್ಞೂ, ಇನ್ನೇನು ಮತ್ತೆ ಕಚ್ಚಿದ ಮೇಲೆ ಎಲ್ಲ ತಕೊ ಮಾಡಬೇಕು. ಆಯುಧ ಪೂಜೆ ಅಂದರೆ ಹಂಗೇನೆ, ಆಯುಧಗಳು ಏನೇ ನಾವೇ ಎಲ್ಲ ಮಾಡ್ಬೇಕು ಎಲ್ಲದಕ್ಕೂ. ಅವೇನಪ್ಪ ದುಡ್ಡು ಬರಲಿ ಅಂತ <laughs> ಸೈಡ್ಗೆ ಬೀರ್ ತುಂಬ.
ನೋಡಿ, ಬೆಳಗ್ಗೆ ತಿಂಡಿಗೆ ಪಲಾವ್ ಮಾಡಿದ್ದೆ. ಇವತ್ತು ಹರ್ಷಂಗೆ ರಜಾ ಕೊಟ್ಟಿಲ್ಲ. ಸೊ ಹರ್ಷ ಮತ್ತು ತರು ಡ್ಯೂಟಿಗೆ ಹೋಗಿದ್ದಾರೆ. ನಾವು ಇವಾಗ ಕೆಲಸ ಎಲ್ಲ ಮುಗಿಸಿ ಪಲಾವ್ ತಿಂತಾ ಇದ್ದೀವಿ. ವೆಜಿಟೇಬಲ್ ಪಲಾವ್ ಮಾಡಿದ್ವಿ, ತುಂಬ ಟೇಸ್ಟಿಯಾಗಿತ್ತು. ಸೊ ಟೈಮ್ ಬಂದು ಆಲ್ರೆಡಿ
ನಾನು ಕಾಡು ಅಂತಿದ್ದೆ, ಆಮೇಲೆ ನೀರು ಕುಡ್ದೆ.
ಮಾತಾಡಬಾರ್ದು. ಟೈಮ್ ಬಂದು ಆಲ್ರೆಡಿ 12 ಗಂಟೆ ಆಗಿದೆ. ಕೆಲಸ ಎಲ್ಲ ಮುಗಿಸಿ ಟಿಫನ್ ಮಾಡೋ ಹೊತ್ತಿಗೆ ಇಷ್ಟೊತ್ತಾಯಿತು. ಇನ್ನು ಅವ್ರು ಡ್ಯೂಟಿ ಎಲ್ಲ ಬಂದು ಡ್ಯೂಟಿ ಮುಗಿಸ್ಕೊಂಡು ಬಂದಾದಮೇಲೆ ಗಾಡಿ ಎಲ್ಲ ವಾಶ್ ಮಾಡಬೇಕು. ಇವಾಗ ಆಂಟಿಯವ್ರ ಮನೇಲಿ ಮಧ್ಯಾಹ್ನ ಆಗಿದೆ, ಪೂಜೆ ಮಾಡ್ತಾಯಿದ್ರು. ಸೊ ಅವ್ರು ಹೇಳಿದರು ಹೋಗೋಣ ಅಂತ ಹೋಗ್ತಾ ಇದ್ದೆ. ಹಂಗೆ ಮೇಲ್ಗಡೆಯಿಂದ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಹೋದ ಸಲ ಎಲ್ಲರೂ ಒಟ್ಟಿಗೆ ನಿಲ್ಲಿಸ್ಬಿಟ್ಟು ಮಾಡಿದ್ವಿ. ಇವಾಗಿನ ಹರ್ಷ ಡ್ಯೂಟಿಗೆ ಹೋಗಿದ್ರಲ್ಲ, ಬಂದಿರಲಿಲ್ಲ. ಹಾಗಾಗಿ ಅವರು ಎಲ್ಲ ರೆಡಿಯಾಗಿತ್ತಲ್ಲ ಅವ್ರ ಪೂಜೆದೆಲ್ಲ ಅವ್ರು ಮಾಡ್ತಾ ಇದ್ದಾರೆ. ಪಾಪು ಆಲ್ರೆಡಿ ಹೋಗಿದ್ದಾಳೆ ನೋಡಿ. ಇವಾಗ ನಾವೂ ಹೋಗಬೇಕು. ಇವಾಗ ಹರ್ಷ ಡ್ಯೂಟಿಯಿಂದ ಮುಗಿಸ್ಕೊಂಡು ಬಂದರು. ಗಾಡಿ ವಾಶ್ಗೆ ಅಲ್ಲೇ ಮಾಡಿಸ್ಕೊಬತ್ತೀನಿ ಅಂತ ಹೇಳಿದರು. ಬಟ್ ಅಲ್ಲಿ ಜನ ಜಾಸ್ತಿ ಇದ್ರಂತೆ, ಹಬ್ಬದ ದಿನ ಅಲ್ವಾ, ಆಗಲ್ಲ ಅಂದ್ರಂತೆ. ಅಂದರೆ ಕ್ಯೂ ನಿಂತ್ಕೊಂಡು ಟೈಮ್ ವೇಸ್ಟ್ ಮಾಡ್ಕೊಂಡು ಬರಬೇಕಷ್ಟೇ, ಲೇಟ್ ಆಗೋಗುತ್ತೆ ವಾಶ್ ಮಾಡೋ ಹೊತ್ತಿಗೆ. ಇಲ್ಲೇ ಮನೆ ಹತ್ರನೇ ಮಿಷಿನ್ ಇತ್ತು. ಸೊ ಹಾಗಾಗಿ ಇಲ್ಲೇ ವಾಶ್ ಮಾಡೋಣ ಅಂತ ಮಾಡ್ತಾಯಿದ್ವಿ. ಎರಡು ಬೈಕು ತೊಳೆದು ನಿಲ್ಸಾಯಿತು. ಇವಾಗ ಟಾಟಾ ಏಸಿ ತೊಳ್ದು ನಿಲ್ಲಿಸಿದ್ದೀವಿ. ಎಲ್ಲನೂ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ 4 ಜನ ಸೇರ್ಕೊಂಡು ವಾಶ್ ಮಾಡ್ತಾಯಿದ್ವಿ. ಇವಾಗ ಕಾರ್ ತೊಗೊಂಬಂದರು, ಇದನ್ನು ವಾಶ್ ಮಾಡೋಣ ಅಂತ. ನೋಡಿ, ಇಲ್ಲಿ ಮಳೆ ಬಂದು ನಮ್ದು ರೋಡ್ ಇನ್ನೂ ಹಿಂದೆಗಡೆ ರೋಡ್ ಆಗಿದೆ, ಮುಂದೆದು ಆಗಿಲ್ಲ ಮಣ್ಣು ರೋಡು. ಸೊ ಜಾಸ್ತಿ ನೀರು ಹಾಕ್ಬಿಟ್ರೆ ಊತಾಕೊಂಬಿಡುತ್ತೆ. ಸ್ವಲ್ಪ ನೀರು ಹಾಕ್ಕೊಂಡು ಅಲ್ಲಿ ಟಾಟಾ ಏಸಿ ತೊಳೆದೆ ಹೆಂಗಾಗಿದೆ ನೋಡಿ. ಇವಾಗ ಕಾರ್ ಮೊನ್ನೆನೂ ವಾಶ್ ಮಾಡಿದರು. ಸೊ ಹಾಗಾಗಿ ಸ್ವಲ್ಪ ನೀರು ಹಾಕೋಣ ಮೇಲ್ಗಡೆ ಅಂತ ನಾನೇ ಹಾಕ್ತಾಯಿದ್ದೆ.
ಎಲ್ಲ ಆಯಿತು. ಮೇಲ್ಗಡೆಯಿಂದ ಇವಾಗ ಎತ್ಕೊಂಡು ಬಂದು ಕುಂಕುಮ ಎಲ್ಲ ಇಟ್ಟು ಹೋಗಿದ್ವಿ ತನು ನಾನು. ವೀಡಿಯೋನು ನಾವೇ ಮಾಡಬೇಕು ಮತ್ತು ಕೆಲಸನೂ ನಾವೇ ಮಾಡಬೇಕಾಗಿರೋದ್ರಿಂದ ಕೆಲವೊಂದು ಕ್ಲಿಪ್ಪಿಂಗ್ಸ್ ತೊಗೊಂಡಿಲ್ಲ. ಮಾಮೂಲಿ ಕುಂಕುಮ, ಅರಿಶಿನ, ವಿಭೂತಿ ಎಲ್ಲ ಇಕ್ಬಿಟ್ಟು ಹೋದ್ವಿ. ಇವಾಗ ಹೂವು, ಪೂಜೆ ಸಾಮಾನೆಲ್ಲ ಒಟ್ಟಿಗೆ ತಂದಿದ್ದೀವಿ. ಮೇಲ್ಗಡೆಯಿಂದ ಮತ್ತೆ ಮತ್ತೆ ಇಳಿಯೋಕ್ಕಾಗಲ್ಲ ಅಂತ ಮನೆ ಮುಂದೆ, ಮನೆ ಪಕ್ಕದ ರೋಡಲ್ಲಿ ಮಾಡ್ತಾಯಿದ್ದೀವಿ. ಸೊ ನಮ್ಮ ಮನೆ ಪಕ್ಕದಲ್ಲಿ, ಯಾಕೆಂದರೆ ಮುಂದೆ 4 ಗಾಡಿನೂ ಒಟ್ಟಿಗೆ ನಿಲ್ಸೋಕ್ಕೆ ಜಾಗ ಆಗ್ತಾ ಇರಲಿಲ್ಲ ಅಲ್ಲಿ. ಹಂಗಾಗಿ ಇಲ್ಲಿ ನಿಲ್ಲಿಸಿ ಮಾಡ್ತಾಯಿದ್ವಿ. ನನ್ನ ಮಗಳು ಮೇಲ್ಗಡೆನೇ ಮಾಡಮ್ಮ ನಿನ್ನ ಗಾಡಿನ ಅಂತ ಅಂದರೆ, ಇಲ್ಲ ಮಮ್ಮಿ ನಾನು ನನ್ನ ಗಾಡಿ ತರ್ತೀನಿ ಅಂತ ಹೇಳ್ಬಿಟ್ಟು ಅವಳು ಅವಳ ಗಾಡಿ ತಂದಿದ್ದಾಳೆ. ಅವಳ ಗಾಡಿನೂ ಇಲ್ಲಿ ನಿಲ್ಲಿಸ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀವಿ. ಇವಳು ಬಂದು ನಮ್ಮನೆ ನಮ್ಮ ಪಾಪನ ಬರ್ತಡೇಲಿ ನೋಡಿದ್ರಲ್ಲ, ನಮ್ಮನೆ ಮೇಲ್ಗಡೆ ಇರೋದು. ಸೊ ನನ್ನ ಮಗಳು ಅವಳು ಫ್ರೆಂಡ್ ಮಾಡ್ಕೊಂಬಿಟ್ಟಿದ್ದಾಳೆ, ಅವಳ ಜೊತೆ ನಿಂತಿದ್ದಾಳೆ. ಅವಳಿಗೆ ಟೀ ಶರ್ಟು ಚಡ್ಡಿ ಹಾಕಿದ್ದೆ, ಅದೇ ಸಾಕು ನಡಿಯಮ್ಮ ಅಂತಂದರೆ ಬೆಳಗ್ಗೆನೂ ಹೊಸದೇ ಇಕ್ಕೊಂಡಿದ್ಲು. ಇಲ್ಲ ನನಗೆ ಫ್ರಾಕ್ ಬೇಕು ಅಂತ ಹೇಳ್ಬಿಟ್ಟು, ನೋಡಿ ಹೆಣ್ಮಕ್ಳಂದರೆ ಎಷ್ಟು ಇದು ಅಂದರೆ ಅವ್ರಿಗೆ ಫ್ರಾಕ್ ಅಂದರೆ ತುಂಬ ಇಷ್ಟ. ನನ್ನ ಮಗಳಿಗಂತೂ ಹಾಕು ಮಮ್ಮಿ ಅಂತ ಹೇಳ್ಬಿಟ್ಟು ಹಾಕಿಸ್ಕೊಂಬಂದಿದ್ದಾಳೆ. ಇವಾಗ ಎಲ್ಲ ಪೂಜೆ ಮಾಡ್ತಾ ಇದ್ದೀವಿ. ಆಲ್ರೆಡಿ ಬಂದು ನಾವು 2:30ಯಿಂದ ಗಾಡಿ ತೊಳೆಯೋಕ್ಕೆ ಶುರು ಮಾಡಿ, ಸೊ ಇವಾಗ ನಾವು ಪೂಜೆ ಮಾಡ್ತಾ ಇದ್ದೀವಿ. 5:30 ಆಗಿದೆ. ಘರ್ಷ ಪೂಜೆ ಮಾಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಇಲ್ಲೇ ಒಟ್ಟಿಗೆ ನಿಲ್ಸಕ್ಕೆ ಸರಿ ಹೋಗುತ್ತೆ ಅಂತ.
ಮಮ್ಮಿ
ಮತ್ತು ಆ ಕಡೆಯಿಂದ ಹಾಕಿದರೆ ಮುಂದೆ ಗಾಡಿ ಬಿಡೋಕ್ಕೂ ಸಹ ಜಾಗ ಇಲ್ಲ, ಸ್ವಲ್ಪ ಇದೆ ಅಷ್ಟೇ.
ಇಲ್ಲಿ.
ಈ ಕಡೆ ಟರ್ನ್ ಮಾಡ್ಕೊಂಡು ಹೋಗಬೇಕು. ಅದಕ್ಕೆ ಈ ಕಡೆ ಸೂರ್ಯ ಹುಟ್ಟೋ ಕಡೆ ಮಾಡಬೇಕಲ್ವ ಪೂಜೆನ, ಹಾಗಾಗಿ ಹಿಂಗೆ ನಿಲ್ಲಿಸ್ಬಿಟ್ಟು ಪೂಜೆ ಮಾಡ್ತಾಯಿದ್ವಿ. ಬೆಳಗ್ಗೆಯಿಂದ ಇವತ್ತಂತೂ ಗಾಡಿ ಎಲ್ಲರೂ ಪೂಜೆ ಮಾಡಿ ಪೂಜೆ ಮಾಡಿ ಕುಂಬಳಕಾಯಿ ಹೊಡೆದಿರೋದೇ ಆಗೈತೆ. ನಾವು ನಿಲ್ಲಿಸಿರೋ ಹತ್ರನೂ ಆ ಕಡೆ ಈ ಕಡೆ ಪಕ್ಕದಲ್ಲಿ ಬೇರೆಯವರು ನಿಂತವೆ, ಅವ್ರು ಆಲ್ರೆಡಿ ಎಲ್ಲ ಪೂಜೆ ಮಾಡಿಬಿಟ್ಟಿದ್ದಾರೆ. ಇಲ್ಲಿ ನಾವೇ ಲಾಸ್ಟ್ ಅನಿಸುತ್ತೆ. ಹರ್ಷಂಗೆ ಆಯುಧ ಪೂಜೆ ದಿನ ರಜಾ ಕೊಟ್ಟಿಲ್ಲ, ಅವತ್ತಿನ ಬೆಳಗ್ಗೆ ಕೊಟ್ಟಿದ್ದಾರೆ. ಹಂಗಾಗಿ ಏನೇ ಆದರೂ ಆಯುಧ ಪೂಜೆ ದಿನ ವರ್ಷ ವರ್ಷ ಮಾಡ್ತೀವಲ್ವ, ಹಾಗಾಗಿ ಆಯುಧ ಪೂಜೆ ದಿನವೇ ಮಾಡೋಣ, ಟೈಮ್ ಆದರೂ ಪರವಾಗಿಲ್ಲ ಅಂದ್ಕೊಂಡು ಮಾಡಿದ್ವಿ ನಾವು. ಟೈಮ್ ಏನಾಗಲಿಲ್ಲ, 5 ಆಯಿತು ಅಷ್ಟೇ. ಎಲ್ಲ ವಾಶ್ ಮಾಡಿ ಮಾಡೋ ಹೊತ್ತಿಗೆ ಇವಾಗ ತರು ಪೂಜೆ ಮಾಡ್ತಾ ಇದ್ದಾನೆ. ನನ್ನ ಮಗಳು ನಿಂತ್ಕೊಂಡು ನೋಡ್ತಾ ಇದ್ದಾಳೆ ಗಾಡಿನ ಎಷ್ಟೊತ್ತಿಗೆ ಬಿಡೋದು ಅಂತ. ಇವಾಗ ಎಲ್ರದ್ದು ಪೂಜೆ ಆಯಿತು. ನಮ್ಮನೆ ಆಯುಧ ಪೂಜೆ ಹಬ್ಬದ vlog ಈ ರೀತಿ ಇತ್ತು. ನೀವೆಲ್ಲ ಯಾವ ರೀತಿ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ. ಏನಪ್ಪ ಇದೆಲ್ಲ ಕೀಳಬಾರ್ದು.
ಇವಾಗ ಪೂಜೆ ಎಲ್ಲ ಆಯಿತು, ನಿಂಬೆಹಣ್ಣೆಲ್ಲ ಇಡ್ತಾ ಇದ್ದಾರೆ. ಫಸ್ಟ್ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ನಿಂಬೆಹಣ್ಣೆಲ್ಲ ಅದಕ್ಕೂ ಇಡಬೇಕಲ್ವಾ, ಹಂಗಾಗಿ ಇಲ್ಲಿ ಎಷ್ಟೇ ಅಂದರೆ ಇವಾಗ ತಾನೇ ಬಾಳೆಕಂದು ಹೂವು ಎಲ್ಲ ಹಾಕೋಗಿರ್ತೀವಿ. ಹಸುಗಳು ಜಾಸ್ತಿ ಇರೋದ್ರಿಂದ ಇಲ್ಲಿ ಲೇಔಟಲ್ಲಿರೋದ್ರಿಂದ ನಾವು ಅಂದರೆ ಇಲ್ಲಿ ಕಟ್ಟಿರಲ್ವಲ್ಲ, ಊರ ಕಡೆ ಎಲ್ಲ ಆದರೆ ಹಸುಗಳು ಅವ್ರವ್ರ ಮನೆ ಹತ್ರ ಕಟ್ಕೊಂಡಿರ್ತಾರೆ, ಅವೇನು ಬಂದು ತಿನ್ನಲ್ಲ. ಅವು ಎಷ್ಟು ದಿನ ಆಹಾರ ನಾವೇ ತೆಗಿಯೋವರೆಗೂ ಅವು ಹಾಗೆ ಇರ್ತವೆ. ಬಟ್ ಇಲ್ಲಿ ಹಿಂಗಲ್ಲ, ಎಷ್ಟೇ ದೊಡ್ಡ ಆಹಾರ ತಂದು ಹಾಕಿದ್ರೂ ಹಸುಗಳು ಬಿಡಲ್ಲ, ತಿಂದು ಹೋಗ್ಬಿಡ್ತವೆ.
ಏ ಸಾಕು,
ಇದು ಕುಗ್ಗು.
ದಿನ ಓಡಾಡುತ್ತೆ ಪಾಪ ಅದು.
ಬೈಕಿಗೇನು ಹೋಗಲ್ಲ.
ಒಸಿ ಒಂಚೂರು.
ಪುರಿ ಯಾಕೆ ಹೋಗ್ತಾರೆ ಅಂತಲೇ ಗೊತ್ತಿಲ್ಲ.
ಅದ್ ತಿಂತವೆ.
ಕಾಮಿಡಿ.
ಈಗ ಹಚ್ಕೊಳಮ್ಮ ಕರ್ಪೂರ ಇಕ್ಕೊಂಡು.
ಸೀರಿಯಸ್ ಕಾಮಿಡಿ. ಬಿದ್ದಿಲ್ವಾ? ಆ ಬುಟ್ಟಿ ಒಳಗೆಲ್ಲ ಕುರಿ ಬಿದ್ದಾವ.
ಸೊಳ್ಳೆ ನೋಡು ಅಲ್ಲೇ ಶುರು.
ಅಲ್ಲಿ ನೋಡಲ್ಲಿ ಎಷ್ಟು ದಪ್ಪ.
ಪಾಪ ಓಡಿಸ್ಕ, ಕೈಗೆಲ್ಲ ಕಚ್ತಾವ ಮೇಲೆ.
ಇಲ್ಲೇ ಹಿಂಗೆ ಹಾಕ್ಬಿಡು, ಅದು ಹಾಕ್ದಲ್ಲ ಹಂಗೆ.
ಎಲ್ಲಿ ಕಟ್ಬೇಕು ಇಲ್ಗ?
ಕೊನೆಗೆ ಈ ರೀತಿ ದೃಷ್ಟಿದು ಒಂದು ದೃಷ್ಟಿ ಆಗಬಾರ್ದು ಅಂತ ಮೆಣಸಿಕಾಯಿ ಮತ್ತು ನಿಂಬೆಹಣ್ಣು ಪೋಣಿಸ್ಕೊಂಬಂದು ಕಟ್ಟಿರ್ತಾರಲ್ಲ, ಅದನ್ನು ಕುಂಬಳಕಾಯಿ ಕಟ್ಟಿರ್ತೀವಲ್ಲ, ಅದರಲ್ಲೇ ಕರ್ಪೂರದಲ್ಲಿ ಸ್ವಲ್ಪ ಈ ಥರ ಕಾವು ಕೊಟ್ಬಿಟ್ಟು ಆಮೇಲೆ ಕಟ್ಟಬೇಕು. ಕಾರ್ಗೊಂದು ಮತ್ತು ಟಾಟಾ ಏಸಿಗೊಂದು ಮಾಡ್ಕೊಂಡು ಬಂದಿದ್ವಿ. ಇವಾಗ ಕಟ್ತಾ ಇದ್ದೀವಿ, ನೋಡ್ತಾ ಇರ್ಬೋದು. ನನ್ನ ಮಗಳಂತೂ ಎಷ್ಟೊತ್ತಿಗೆ ಗಾಡಿ ತೊಗೊಂಡು ಓಡಿಸ್ತೀನಿ ಅಂತ ಕಾಯ್ತಾ ಇದ್ದಾಳೆ. ಆಮೇಲೆ ಸ್ವೀಟ್ ಅವಳೇ ಕೊಡಬೇಕಂತೆ, ಅದಕ್ಕೂ ವೆಯ್ಟ್ ಮಾಡ್ತಾ ಇದ್ದಾಳೆ ಅವಳು, ಎಲ್ರಿಗೂ ನಾನೇ ಕೊಡಬೇಕು ಅಂತ. ಇವಾಗ ಕುಂಬಳಕಾಯಿ ಎಲ್ಲ ಬೆಳ್ಕೊಂಡು ಬರ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಇದು ಶಾರ್ಟ್ ವಿಡಿಯೋದಲ್ಲಿ ಹಾಕಿದ್ದೆ, ಯಾರಾದರೂ ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೀವೆಲ್ಲ ಯಾವ ರೀತಿ ಆಯುಧ ಪೂಜೆ ಹಬ್ಬ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.
ಹಾಗೆ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಅದು ಕುಂಬಳಕಾಯಿ ಅಂತೂ ವರ್ಷ ಎಷ್ಟಪ್ಪ ನೋಡಿ ತಂದಿದ್ದಾರೆ ನೋಡಿ. ನನ್ನ ಕೈಲಿ ಇವಾಗ ಬೆಳಗು ಅಂತ ಕೊಟ್ಟರು.
ಡ್ಯಾಡಿ ಇವತ್ತು ಕೆಲಸ ಮುಗಿಸ್ಕೊಂಡು ಬಂದಿದ್ದಾರೆ.
ಈ ರುಚಿನೂ ನನ್ನ ಮಗಳು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ, ಪಕ್ಕದಲ್ಲೇ ನೋಡ್ತಾ ಇದ್ದಾಳೆ, ಅದಕ್ಕೆ ಏನೇನೋ ಹೇಳ್ತಾ ಇದ್ದಾಳೆ. ಇವು ಕುಂಬಳಕಾಯಿ ಅಷ್ಟು ದಪ್ಪ ತಂದಿದ್ದಾರೆ, ನನಗಂತೂ ಅದನ್ನ ಎತ್ತೋ ಹೊತ್ತಿಗೆ ಆಗ್ತಿರ್ಲಿಲ್ಲ. ಇವಾಗ ಒಂದೇ ಸಲ ಆಗ್ತಿದ್ದಂಗೆ ಹೆಂಗೆ ಪೀಸ್ ಪೀಸ್ ಆಯಿತು ನೋಡಿ, ಚೆನ್ನಾಗಿತ್ತು ಒಂಥರ. ಕುಂಬಳಕಾಯಿ ಎಲ್ಲ ಒಡೆದು ಇವಾಗ ಒಂದು ಫೋಟೋಸ್ ತಕ್ಕೊಳೋಣ ಅಂತ ಎಲ್ಲರೂ ನಿಂತ್ಕೊಂಡು ತೆಗೆಸ್ಕೊತಾ ಇದ್ದೀವಿ, ನೋಡ್ತಾ ಇರ್ಬೋದು. ಈ ರೀತಿ ಇತ್ತು ನಮ್ಮ ಪೂಜೆ ಅಲ್ವಾ. ನನ್ನ ಮಗಳು ನೋಡಿ ಯಾವ ರೀತಿ ಕಾಣ್ತಾ ಇದ್ದಾಳೆ, ಅವಳದೇ ಮೊದಲು ಫೋಟೋ, ಅವರಪ್ಪ ನಿಲ್ಲಿಸಿ ಫೋಟೋ ತೆಗಿತಾ ಇದ್ರು. ಅವಳಿಗೆ ಈ ರೀತಿ ಫೋಟೋಸ್ ಎಲ್ಲ ತೆಗೆಸ್ಕೊಳೋದಾದರೆ ತುಂಬ ಖುಷಿ ಅಲ್ಲ ಮಗಳೇ ನಿನಗೆ?
ಹ್ಮ್.
ನನಗೆ ಇವಾಗ ನಡ್ಕೊಂಡ್ ಬರ್ತಿದ್ದೀನಿ. ಇವಾಗ ಸೈಕಲ್ ಓಡಿಸ್ತೀನಿ ನೋಡಿ.
ಇವಾಗ ಫಸ್ಟು ನನ್ನ ಮಗಳು ತೆಗೀಲಿ ಅಂತ ಹೇಳ್ಬಿಟ್ಟು ತೆಗಿಬಾರಮ್ಮ ಅಂತ ಹೇಳ್ದೆ. ಇವಾಗ ಅವಳು ಮುಂದೆ ತೆಕ್ಕೊಂಡು ಬಂದ್ಲು. ಕೆಳಗಡೆನೇ ತಂದಿರಲಿಲ್ಲ ಅವಳು ಗಾಡಿನ. ಇವಾಗ ಪೂಜೆಗೆ ಅಂತ ತಂದ್ವಿ, ಮೇಲ್ಗಡೆನೇ ಆಡ್ತಾಳೆ ಅವಳು.
ಇವಾಗ ನಡ್ಕೊಂಡ್ ಬರ್ತಿದ್ದೀನಿ. ಆಮೇಲೆ ತನುವಕ್ಕ ಕೂತ್ಕೊತಿದ್ದಾರೆ.
ತನು ಎಲ್ಲರೂ ಒಂದೊಂದು ಗಾಡಿ ಮುಂದೆ ಮೂವ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀವಿ. ತನು ನಾನು ಸ್ಕೂಟಿ ಮಾಡ್ತೀನಿ ಅಂತ ಅಂದ್ಲು. ಅವಳು ಸೆಂಟ್ರ್ ಸ್ಟ್ಯಾಂಡ್ ಹಾಕಿದ್ರಲ್ವ, ಅವಳಿಗೆ ಮುಂದೆ ತಳ್ಳೋಕ್ಕೆ ಆಯ್ತಾ ಇಲ್ಲ. ಇಲ್ಲಿ ವಿಡಿಯೋದಲ್ಲಿ ಏನಂದರೆ ಎಲ್ರಿಗೂ ಹರ್ಷನೇ ಸಪೋರ್ಟ್ ಮಾಡಿರೋದು. ಆಮೇಲೆ ತರು ಬಂದ್ಬಿಟ್ಟು ತಳ್ಕೊಟ್ಟ. ಇವಾಗ ತನು ಹೋಗ್ತಾ ಇದ್ದಾಳೆ. ಆಮೇಲೆ ತರು ಬಂದ್ಬಿಟ್ಟು ಪಲ್ಸರ್ ನಾನು ಮಾಡ್ತೀನಿ ಅಂದ. ಅವನಿಗೂ ಸೆಂಟ್ರ್ ಸ್ಟ್ಯಾಂಡ್ ಹಾಕಿರೋದ್ರಿಂದ ತಳ್ಳೋಕ್ಕಾಯ್ತಾ ಇರಲಿಲ್ಲ. ಹರೀಶನೇ ಬಂದ್ಬಿಟ್ಟು ಎಲ್ಲರಿಗೂ ಅವರೇ ಸಪೋರ್ಟ್ ಮಾಡಿದ್ದಾಯಿತು. ಸುಮ್ಮನೆ ನಾವು ಕೂತಿದ್ದಾಯ್ತಷ್ಟೇ.
ನಾವು ಕೂತಿದ್ದಾಯ್ತು ಅಷ್ಟೇ.
ಅದರಲ್ಲೆಲ್ಲ ನನ್ನ ಮಗಳು ಸುಮ್ಮನಿರ ವಿಡಿಯೋದಲ್ಲಿ ನೋಡ್ತಿರೋ ಹಂಗೆ ನನ್ನ ಮಗಳು ಒಂದು ನೀಟಾಗಿ ಹೋಗ್ಬಿಟ್ಲು.
ಅದರಲ್ಲೆಲ್ಲ ನಮ್ಮಮ್ಮ
ಇವಾಗ ತರುನು ಮೂವ್ ಮಾಡ್ದ ಮುಂದಕ್ಕೆ. ಅದೇನಂದರೆ ಬೈಕ್ ತಗೊಂಡೋಗಿ ಹಿಂಗೆ ಕ್ರಾಸ್ ಮಾಡ್ಕೊಂಡು ಹೋಗಿ ಮನೆ ಹತ್ರ ನಿಲ್ಲಿಸ್ತೀನಿ ಅಂತ ಅವನು ಹೋದ. ಇವಾಗ ನಾನು ಕಾರಲ್ಲಿ ಹೋಗ್ತೀನಿ ಬಾ ನನಗೆ ಅಂತ ಹೇಳ್ದೆ. ಅದು ತುಂಬ ದಿನ ಆಗೈತೆ ಓಡಿಸ್ಬಿಟ್ಟು, ಇಲ್ಲಿ ಜಾಗ ಬೇರೆ ಇಲ್ಲ, ಸುಮ್ಮನಿರು ಅಂತ ಹೇಳ್ತಾ ಇದ್ರು.
ಓಡಿಸ್ಬಿಟ್ಟು ಮಮ್ಮಿ
ಅದಕ್ಕೆ ನಾನಿಲ್ಲ, ನಾನೇ ಸ್ವಲ್ಪ ಮೂವ್ ಮಾಡ್ತೀನಿ, ಅದನ್ನ ಮತ್ತೆ ಹೇಳ್ಕೊಡು, ಒಂಚೂರು ಹೇಳ್ಕೊಡು ಅಂತಂದೆ. ಹೇಳ್ಕೊಡ್ತಾ ಇದ್ದಾರೆ ನೋಡ್ಬೋದು. ಅಂದರೆ ಗ್ರೌಂಡೋ ಇಲ್ಲ ಖಾಲಿ ಜಾಗನೋ ಯಾವ್ದಾದ್ರು ಒಂಥರ ರೋಡ್ ಫುಲ್ ಇದ್ದರೆ ಏನಾಗಲ್ಲ, ಸ್ಟಾಪ್ ಮಾಡು ಅಂತ ಹೇಳಿದ್ರೆ ಸ್ಟಾಪ್ ಮಾಡ್ಬೋದು. ಇದೇನಾಯಿತು ಅಂದರೆ ಮುಂದೆ ಹೋದ್ರೂ ಮನೆ, ಹಿಂದೆ ಹೋದ್ರೂ ಮನೆ, ಆ ರೀತಿ ಇದೆ. ಸೆಂಟ್ರಲ್ಸ್ ಖಾಲಿ ಸೈಟ್ ಇತ್ತು. ಸೊ ಅಲ್ಲಿ ನಿಲ್ಲಿಸ್ಕೊಂಡು ಪೂಜೆ ಮಾಡ್ತಿರೋದ್ರಿಂದ ಸ್ವಲ್ಪ ರಿಸ್ಕ್ ಆಗ್ತಾ ಇತ್ತು. ಹೆಂಗಾರ ಅಲ್ಲಿ ಚೂರು ಮುಂದೆ ಹೋಗು ಅಂತ ಹೇಳ್ಬಿಟ್ರು ಅಷ್ಟು. ನಾನು ಅವ್ರ ಗಾಬ್ರಿಲಿ ಸ್ವಲ್ಪ ಮುಂದೆ ಫಾಸ್ಟಾಗಿ ಹೊಂಟ್ಬಿಟ್ಟೆ. ಆಮೇಲೆ ಸ್ಟಾಪ್ ಮಾಡಿದ್ರು, ಅವ್ರ ಹಿಂದೆನೇ ಓಡಿ ಬಂದ್ಬಿಟ್ಟು ಹಂಗಾಯ್ತು. ಇವಾಗ ಹರ್ಷ ಟಾಟಾ ಏಸಿನ ಮೂವ್ ಮಾಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಇಷ್ಟು ಮೂವ್ ಮಾಡಿಬಿಟ್ಟು ಇಲ್ಲಿಲ್ಲೇನೆ ಗಾಡಿ ನಿಲ್ಲಿಸ್ತಾ ಇದ್ದೀವಿ. ಯಾಕೆಂದರೆ ಒಂದು ಸರ ರೌಂಡ್ ಮಾಡ್ಕೊಂಡು ಬರೋವಷ್ಟು ಜಾಗ ಎಲ್ಲ ತಗೊಂಡ್ರೆ ಹಿಂದೆ ತೊಗೊಂಡ್ಬಿಟ್ಟು ರೋಡಲ್ಲಿ ಹೋಗಬೇಕು. ಅದಕ್ಕೆ ಬೇಡ, ಹೆಂಗಿದ್ರು ಇಲ್ಲೇ ಪಾರ್ಕಿಂಗ್ ಮಾಡೋದು ನಾವು, ಹಾಗಾಗಿ ಇಲ್ಲೇ ನಿಲ್ಲಿಸ್ತಾ ಇದ್ದೀವಿ. ತನು ಮತ್ತು ತರುಣು ಗಾಡಿನ ಮನೆ ಹತ್ರ ಹಾಕ್ಬಿಟ್ಟು ಬಂದರು. ಇವಾಗ ನನ್ನ ಮಗಳು ಎಲ್ರಿಗೂ ಸ್ವೀಟ್ ಕೊಡ್ಕೊಂಡು ಬರ್ತಾ ಇದ್ದಾಳೆ. ನಾನು ಅವಳ ಪಕ್ಕ ಫ್ರಾಕು ಮೆಟ್ಲು ಹತ್ಬೇಕಾದ್ರೆ ಕಾಲಿಗೆ ಸಿಗಾಕೋತಾ ಇದ್ದೆ, ಲಾಂಗ್ ಇದೆಯಲ್ಲ ಹಾಗಾಗಿ ನಾನು ಆ ಫ್ರಾಕ್ ಎತ್ಕೊಂಡು ಅವಳ ಪಕ್ಕದಲ್ಲಿ ಹೋಗ್ತಾ ಇದ್ದೀನಿ. ಅವಳಿಗೆ ಈ ಥರ ಅಂದರೆ ಭಲೇ ಖುಷಿ, ಅದಕ್ಕೆ ಖುಷಿಯಿಂದ ಎಲ್ರಿಗೂ ಸ್ವೀಟ್ ಕೊಡೋಕೆ ಹೋಯ್ತಾ ಇದ್ದಾಳೆ. ಇವಾಗ ಮನೆಗೆ ಬಂದ್ವಿ ನಾವು, ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ಈಗ ಇವ್ರಿಗೆ ಹರ್ಷ ಮತ್ತು ತರು ಬೇಗ ಬಂದರು, ಅವ್ರಿಗೂ ಸ್ವೀಟ್ ಕೊಟ್ಟೆ. ನಾವು ಒಂದೊಂದು ಸ್ವೀಟ್ ತಂದ್ವಿ, ಕಾಜು ಬರ್ಫಿ ತಂದಿದ್ವಿ ಅಲ್ಲ ಚಿನ್ನು, ನಿಂಗೆ ಇಷ್ಟ ಆಯಿತಾ? ಇವಾಗ ಸಂಜೆ ಊಟಕ್ಕೆ ಅಂತ ಪಕೋಡ ಮಾಡಿ, ಸಾಂಬಾರು ಮಾಡಿ, ಹೆಸ್ರು ಕಾಳು ಪಾಯಸ ಮಾಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಹಬ್ಬ ಬರಲಿ ಏನೇ ಬರಲಿ ಅಡುಗೆ ಮಾಡೋಕೆ ಮಾತ್ರ, ಹಬ್ಬ ಬಂದರೆ ಇನ್ನೂ ಒಂಟು ಡಬಲ್ ಆಗುತ್ತೆ ಕೆಲಸ.
ಇವಾಗ ಅಡುಗೆ ಮಾಡ್ತಾ ಇದ್ದೀನಿ. ಎಲ್ಲರೂ ಇಲ್ಲಿ ಕೂತ್ಕೊಂಡು ಸ್ವೀಟು ಪುರಿ ತಿಂತಾ ಇದ್ದಾರೆ. ಹಾಗೆ ಚರ್ಮುರಿ ಕೂಡ ಮಾಡಿದ್ದೀವಿ ಸಂಜೆ ಸ್ನ್ಯಾಕ್ಸ್ಗೆ. ಅದು ಯಾವ ರೀತಿ ಮಾಡಿದ್ವಿ ಅಂತ ರೆಸಿಪಿ ತೋರಿಸ್ತೀನಿ ನೋಡಿ.
ಹಿಂದೆ ಹೋಗು. ಏನ್ ಮಾಡ್ತಾವ್ರ ಮಮ್ಮಿ?
ಮಮ್ಮಿ ಏನ್ ಮಾಡ್ತಾವ್ರೆ ಗೊತ್ತಾ? ಚರ್ಮುರಿ ಮಾಡ್ತಾವ್ರೆ.
ಕಾಣಿಸ್ತೈತಾ?
ಕಣು.
ಏನ್ ಕಾಣಿಸ್ತೈತೆ?
ಇವು.
ಯಾವ ಕಾಣಿಸ್ತೈತೆ?
ಎಲ್ಲಿ? ಅಯ್ಯೋ, ಕೆಳಗೆ ಇಡ್ತಾ
ಕೆಳಗಿಡಿ ಬೇಡ, ಮೇಲಿಡಿ. ಇಲ್ಲಿ ಈರುಳ್ಳಿ ಈರುಳ್ಳಿ ಹೆಚ್ಚಿಡಿಯಪ್ಪ.
ಇಲ್ಲಿ ಬಾ ಇಲ್ಲಿ.
ಕೊಡಪ್ಪ ಇಲ್ಲಿ, ನಾನು ಮಾಡ್ತೀನಿ.
ನಾನ್ ಮಾಡ್ಸ್ಬೇಕು.
ನೀಟಾಗಿ ಮಾಡ್ಬೇಕು.
ಚುರುಮುರಿ ಮಾಡೋದು. ಅವು ಪುರಿನೂ ಉಪ್ಪಾಗಿರ್ತವ ನೋಡಕ.
ಖಾರ ಹಾಕು ಜಾಸ್ತಿ.
ಏನೇನ್ ಹಾಕೋದು? ಟೊಮೊಟೊ.
ಅಷ್ಟೇ, ಈರುಳ್ಳಿ ಹಾಕ್ಬಿಟ್ಟು ಎಣ್ಣೆ ಹಾಕು ಒಂಚೂರು.
ನೋಡಿ ಫ್ರೆಂಡ್ಸ್, ಕಾಣಿಸ್ತೈತೇನೋ?
ಹ್ಞೂ, ತಡಿ ತಡಿ, ನಿನ್ ಮಕ ಕಾಣ್ತದೆ.
ನೋಡಿ ಹೆಂಗ್ ಗೊತ್ತಾ? ಟೊಮೊಟೊ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ, ಈರುಳ್ಳಿನೂ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ, ಕ್ಯಾರೆಟ್ ತುರಿ, ಆಮೇಲೆ ಸ್ವಲ್ಪ ಚಿಲ್ಲಿ ಪೌಡ್ರು, ಅಷ್ಟೇ. ಇದು ಸಿಂಪಲ್ ಚುರುಮುರಿ. ಆಮೇಲೆ ಸಾಲ್ಟು ರುಚಿಗೆ ತಕ್ಕಷ್ಟು ಇಷ್ಟು ಹಾಕಿ, ಆಮೇಲೆ ಎಣ್ಣೆ ಹಾಕಿ ಈಗಲೇ ಮಿಕ್ಸ್ ಮಾಡ್ಲೇನಮ್ಮ? ಇಷ್ಟು ಹಾಕೊಂಡು ಸ್ವಲ್ಪ ಆಯಿಲ್ ಹಾಕೊಂಡು.
ಏ, ಎಣ್ಣೆ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಬೇಕಿತ್ತು, ಚೆನ್ನಾಗಿ ಬಂದಿರೋದು ಕಲರ್.
ಯಾವಾಗ?
ಈಗ.
ಈಗ ಎಣ್ಣೆ ಮಿಕ್ಸ್ ಮಾಡಿಲ್ಲ ಇನ್ನ ನಾನು.
ಇದು ಖಾರ ಹಾಕು, ಏನಾಗಲ್ಲ.
ಪುರಿ ಮೇಲೆ ಎಣ್ಣೆ ಹಾಕಿದ್ರೆ
ಅದ್ರ ಎಣ್ಣೆ ನೋಡಿದ್ರಲ್ಲಿ ಹೆಂಗ್ ಹೊಳಿತೈತಕ್ಕ.
ಪಟ್ಟ ನಮ್ ಪುರಿನೂ ಹಾಕು.
ಅಲ್ಲೇ ತಮ್ಮ ಪುರಿ ತಮ್ಮ.
ಎಣ್ಣೆ ಹೊಳಿ.
ಪಟ್ಟಣಂಗೆ ಹಾಕೋದು. ಅಷ್ಟೊತ್ತಿಗೆ ಇದು ರೆಡಿ ಮಾಡ್ಬೇಕಿತ್ತು ಕಣಮ್ಮ. ಇದು ಪೇಪರ್.
ಪೇಪರ್ ಕೊಡು. ಪೇಪರ್ ಕೊಡ ತರು, ಪೇಪರ್ ಕೊಡಪ್ಪ, ಎಲ್ಲೈತೆ?
ಅಲ್ಲಿ ಬೀರ್ ಮೇಲೆ ಒಂದು ಇದೈತೆ ತಗೊಂಬ ಬುಕ್ಕು. ಅದ್ರಲ್ಲಿ ಅವ್ರು ತಗೋ. ಇಷ್ಟೇನೆ ನೋಡಿ, ಈರುಳ್ಳಿ, ಟೊಮೊಟೊ ಇದೆಲ್ಲ ಉಪ್ಪು ಖಾರ ಇಟ್ಕೊಳ್ಳಿ. ತಡಿ, ಒಂದ್ ಸ್ವಲ್ಪ ಮಿಕ್ಸ್ ಮಾಡ್ತಾ ಇದ್ದೀನಿ. ಟೊಮೊಟೊ, ಈರುಳ್ಳಿ, ಕ್ಯಾರೆಟು, ಸ್ವಲ್ಪ ಆಯಿಲು, ಆಮೇಲೆ ಉಪ್ಪು, ರುಚಿಗೆ ತಕ್ಕಷ್ಟು ಖಾರ ಅಷ್ಟು ಹಾಕೊಳ್ಳೋದಷ್ಟೇ. ಇವಾಗ ಪುರಿನ ಮಿಕ್ಸ್ ಮಾಡ್ಕೊಬಿಟ್ಟು ಇನ್ನೊಂದು ಸ್ವಲ್ಪ ಆಯಿಲ್ ಹಾಕೊಂಡು ಅದ್ರ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಚುರುಮುರಿ ಪಟಾಪಟ್ ರೆಡಿ. ಅಷ್ಟೇನೆ. ದೊಡ್ಡ ದೊಡ್ಡ ಯಾಕಮ್ಮ ಕೀಳ್ತಿದ್ಯಾ?
ಇದ್ರಲ್ಲಿ ಆಗುತ್ತೆ.
ಎರಡು ಮಾಡು ಸಾಕು.
ಅದ್ ಪೇಪರ್ ಯಾಕೆ ಬರಲ್ಲ?
ಏ.
ಸಂಜೆ ಸ್ನ್ಯಾಕ್ಸ್ಗೆ ಚುರುಮುರಿ ಮಾಡ್ತಾ ಇದ್ವಿ. ಸಾಕೇನಮ್ಮ?
ಖಾರನೂ ಹಾಕು.
ಹಾಕೈತಲ್ಲಮ್ಮ ಖಾರ.
ಖಾರ ಪುರಿ. ಚುರುಮು ಖಾರ, ಪುರಿ ಖಾರ.
ಇದು ಪುರಿ ಖಾರದ ಹಾಕನಿ.
ಪುರಿ ಖಾರ, ಪುರಿ ಖಾರ ಇಷ್ಟು ಹಾಕೊಂಡು ರೆಡಿ ಟು ಈಟ್. ಅಯ್ಯೋ, ಚೆಲ್ಬಿಡ್ತು. ನಾವು ಒಂದು ಸ್ವಲ್ಪ ದೊಡ್ಡ ಬೋಶಿ ತರಬೇಕು. ಅದೇನ್ ಗೊತ್ತಾ, ಜಾಸ್ತಿ ಪುರಿನ ಇದು ಟೊಮೊಟೊದಲ್ಲಿ ಕ್ಯಾರೆಟ್ ಅಲ್ಲಿ ಮಿಕ್ಸ್ ಮಾಡ್ಬಿಟ್ರೆ ಮೆತ್ತಗಾಗ್ಬಿಡುತ್ತೆ.
ಹ್ಞೂ, ಅದಕ್ಕೆ ಬೇಗ ತಿನ್ಬೇಕು.
ಬೇಗ ಮಿಕ್ಸ್ ಮಾಡ್ಬಿಟ್ಟು ಬೇಗ ಕೊಟ್ಬಿಡ್ಬೇಕು.
ಅವ್ ತಿನ್ನೋರು ಹೆಂಗ್ ಬೇಕಾದ್ರೂ ತಿನ್ಕೊಳ್ಳಿ.
ಹಾಕಮ್ಮ, ಸಾಲ್ಟ್ ಹಾಕಮ್ಮ ಅಲ್ಲಿ ಸ್ವಲ್ಪ.
ಸಾಲ್ಟ್ ತಗೊಂಬೋಗು ಪಾಪ.
ಫಸ್ಟ್ ಒಂಚೂರು ಟೇಸ್ಟ್ ನೋಡ್ಬೇಕಿತ್ತು ಅದು ಮಸಾಲೆನೆ.
ಇಲ್ಲ, ಇನ್ನೊಂಚೂರು ಸಾಲ್ಟ್ ಬೇಕು.
ಖಾರ.
ಖಾರನೇ ಕಾಣಿಸ್ತಿಲ್ವತ್ತೇನೆ? ಹ್ಞೂ, ಆಗೈತೆ ಆಗೈತೆ.
ತರ್ತೀನಿ ತಡಿ ಖಾರ.
ಅಷ್ಟು ದೊಡ್ಡ ದಿಕ್ಕ ನನ್ನ ಕೈಲಿ ಯಾಕಕ್ಕ ವಿಡಿಯೋ ಮಾಡಕ್ ಕೊಟ್ಟೆ? ಅದನ್ನೇ ನಿಲ್ಸ್ಬಿಟ್ಟು ಬಗ್ಸಿದ್ರೆ ಅದೇ ವಿಡಿಯೋ ಮಾಡೋದಪ್ಪ.
ಎಣ್ಣೆ ಹಾಕಿಲ್ಲ.
ನಾವು ನಿಂತ್ಕೊಳಂಗಿರಲ್ಲ.
ಇಷ್ಟು ನೋಡಿ, ಇಷ್ಟ ಆಯಿಲ್ ಹಾಕ್ಬೇಕು ಅಷ್ಟೇ, ಚೆನ್ನಾಗಿ ಹಿಡಿಯುತ್ತೆ ಅಂತ.
ಸ್ವಲ್ಪ.
ಸಾಕು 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 ಬಿಡಮ್ಮ.
ಸಾಲ್ಟ್ ಹಾಕಿಲ್ಲ.
ಮೇಯ್ನು ನೀವು ಏನ್ ಒಂದ್ ತಪ್ಪು ಮಾಡಿದ್ವಿ ಏನ್ ಗೊತ್ತಾ, ಮಸಾಲೆಲ್ಲೇ ಖಾರ ಉಪ್ಪು ನೋಡ್ಕೊಂಡ್ಬಿಟ್ಟು ಆಮೇಲೆ ಹಾಕಿ.
ಹಾಂ,
ಇದು ಪುರಿ ಬೇರೆ ಸ್ವಲ್ಪ ಉಪ್ಪಿರುತ್ತೆ ಫ್ರೆಂಡ್ಸ್, ನೋಡ್ಕೊಂಡ್ಬಿಟ್ಟು ಹಾಕೊಳ್ಳಿ. ಇಷ್ಟೇನೆ, ಪಟಾಪಟ್ ಚರ್ಮುರಿ ರೆಡಿ.
ಸಾಕಾ?
ಪಟಾಪಟ್.
ಪಟಾಪಟ್ ಚುರುಮುರಿ ರೆಡಿ.
ರೆಡಿಯಮ್ಮ.
ಪಟಾಪಟ್ ಚುರುಮುರಿ.
ಏ, ಯಾರಿಗ್ ಬೇಕು ಅವ್ರು ಇಟ್ಕೊಳ್ರಿ ಬಂದು.
ನೋಡ್ರಿ, ಚುರ್ಮುರಿ ರೆಡಿ.
ಇಷ್ಟೇನೆ. ಬೇಕಂದ್ರೆ ನಿಮ್ಗೆ ಆಪ್ಷನಲ್ಲು ಕೊತ್ತಂಬರಿ, ಸೌತೆಕಾಯಿ ಕೂಡ ಹಾಕೊಬೋದು.
ಪೇಪರ್ ಎಲ್ಲ ಇಕ್ಕೊಂಡಿದೀವಿ ಅಲ್ಲೇ.
ಪಾಪ
ಈ
ಹಾಕೊಳ್ಳೋಂಗಿದ್ರೆ ಹಾಕೊಳ್ಳಿ.
ಬಿಚ್ಬೇಡ, ನಿಂಗೆ ಇಲ್ಲ ಹಾಕೊಡ್ತೀನಿ ಹಾಕ.
ಕೊತ್ತಂಬರಿ ಆಪ್ಷನಲ್. ಹೆಂಗಿದೆ ಚುರ್ಮುರಿ?
ಸೂಪರ್ ಬಂಬಾಟ್ ಪಟಾಪಟ್ ಚುರ್ಮುರಿ.
ಚೆನ್ನಾಗಿದೆ.
ಪಟಾಪಟ್ ಚುರ್ಮುರಿ 2 ನಿಮಿಷದಲ್ಲಿ ಚುರ್ಮುರಿ ಮಾಡ್ಕೋಬೋದು. ಒಂದ್ಸಲ ಎಲ್ಲರೂ ಈ ಥರ ಟ್ರೈ ಮಾಡಿ ನೋಡಿ.
ನೀನ್ ತಿಂತೀಯಾ?
ಮಮ್ಮಿ, ತರುವನ್ನು ಸ್ಪೂನ್
ಮೆತ್ಗೈತವೆ.
ಇವಾಗ
ತಕೊಡೆ.
ಬೇಡ, ನೀರು ತಾಂಬ.
ಮೆತ್ತಗಾಯ್ತವೆ, ಪಟಾಪಟ್ ತಿನ್ಬೇಕು.